ಮೊದಲ ನಮಸ್ಕಾರ ನಾನು ರಘು ಜಾಣಿಗರೆ ಕರ್ನಾಟಕ ರಾಷ್ಟ್ರಮಿತಿ ಪಕ್ಷದ ಕಾರ್ಯಾಧ್ಯಕ್ಷ ಆ ನಮ್ಮೆಲ್ಲರಿಗೂ ಒಂದು ವಿಚಾರವನ್ನ ತಿಳಿಸಬೇಕಾಗಿತ್ತು ಅಂತ ಹೇಳಿ ನಾನು ಇವತ್ತು ಲೈವ್ ಬಂದಿದ್ದೀನಿ ಆ ನವಂಬರ್ ತಿಂಗಳು ಎಲ್ರೂ ಕನ್ನಡ ರಾಜ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಾವಿದ್ದೀವಿ ಹಲವಾರು ಜನರು ಯಾವೇ ಸಂಭ್ರಮಾಚರಣೆಯನ್ನ ಸಂಭ್ರಮವನ್ನ ಮುಗಿಸಿದೀವಿ ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವರ್ಷದ ಏನು ಕನ್ನಡ ರಾಜ್ಯೋತ್ಸವ ಇದೆ ನವೆಂಬರ್ ತಿಂಗಳು ಆ ಇದನ್ನ ಒಂದು ಕನ್ನಡಿಗರ ಆ ಕಲ್ಯಾಣಕ್ಕಾಗಿ ಆ ರಾಜ್ಯ ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನ ಸರ್ಕಾರಕ್ಕೆ ನೆನಪಿಸುವಂತಹ ಆ ಒಂದು ಕೆಲಸವನ್ನ ಕೆಲಸದಲ್ಲಿ ತೊಡಕೊಂಡಿತ್ತು ಆ ಹಿನ್ನೆಲೆಯಲ್ಲಿ ರಾಜ್ಯದ ಹಲವಾರು ಕನ್ನಡಪರ ಸಾಮಾಜಿಕ ಹೋರಾಟಗಾರರ ಜೊತೆ ಸೇರಿ ಲೇಖಕರು ಚಿಂತಕರು ಸಾಹಿತಿಗಳೆಲ್ಲ ಎಲ್ಲರ ಜೊತೆ ಸೇರಿ ಜೊತೆ ಸೇರಿ ಕನ್ನಡಿಗ ಕರ್ನಾಟಕ ಮತ್ತೆ ಕನ್ನಡದ ವಿಚಾರವಾಗಿ ಆ ಸರ್ಕಾರ ಯಾವೆಲ್ಲ ಆ ನೀತಿಗಳನ್ನ ಯೋಜನೆಗಳನ್ನ ರೂಪಿಸಬೇಕು ಅನ್ನೋ ವಿಚಾರವಾಗಿ ಸರಣಿ ಸಭೆಗಳನ್ನ ಸಮಾಲೋಚನಾ ಸಭೆಗಳನ್ನ ನಡೆಸಿ ಆ ಎಲ್ಲ ರಾಜ್ಯದ ಪ್ರಮುಖ ಹೋರಾಟಗಾರರು ಅವತ್ತು ಕೊಟ್ಟಂತಹ ಸಲಹೆ ಮೇರೆಗೆ ಸರ್ಕಾರ ಒಟ್ಟು ಹನ್ನೆರಡು ಅಕ್ಕೊತ್ತಾಯಗಳನ್ನು ಸರ್ಕಾರ ಕನ್ನಡಿಗರ ಅಕ್ಕೊತ್ತಾಯಗಳನ್ನ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿದ್ವಿ ಆ ಖುದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ನೀವು ಕನ್ನಡಿಗರ ಪರವಾದಂತಹ ಇಂತಹ ನೀತಿ ಯೋಜನೆಗಳನ್ನ ನೀವು ರೂಪಿಸಬೇಕು ಆ ಮುಖಾಂತರ ನೀವು ಏನು ಇವತ್ತು ಕರ್ನಾಟಕ ಏಕೀಕರಣಗೊಂಡು ಎಪ್ಪತ್ತನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ವಿ ಇಂತಹ ಸುಸಂದರ್ಭದಲ್ಲಿ ನೀವು ರಾಜ್ಯದ ಜನರ ಒಂದು ಋಣ ತೀರ್ಸಕ್ಕಂಥ ಕೆಲಸವನ್ನ ನೀವು ಇವತ್ತು ಮಾಡ್ಬೇಕು ಆ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ಬೇಕು ಅಂತ ಹೇಳಿ ಖುದ್ದು ನಮ್ಮ ಆ ತಂಡ ಏನು ಒಂದು ಪಕ್ಷಾತೀತವಾಗಿ ನಾವು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ವಿ ಆ ಆ ವಿಚಾರದಲ್ಲಿ ಭಾಗವಹಿಸಿದಂತಹ ನಾನಾ ತ ನಾನಾ ಸಂಘಟನೆಗಳು ಮತ್ತೆ ಮುಖಂಡರುಗಳೆಲ್ಲ ಸೇರಿ ನಾವು ಜಾಣಕಿರ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ಆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ಮನವಿ ಕೊಟ್ಟು ಬಂದಿದ್ವಿ ನೀವು ಕನ್ನಡಿಗರ ಅಕ್ಕೊತಾಯಗಳನ್ನ ಜಾರಿಗೊಳಿಸ್ಬೇಕಂತ ಹೇಳಿ ನಮಗೊಂದಷ್ಟು ನಿರೀಕ್ಷೆ ಇತ್ತು ಸಿದ್ದರಾಮಯ್ಯ ಅವರು ಆ ಕನ್ನಡದ ವಿಚಾರವಾಗಿ ಆ ಒಂದಷ್ಟು ಬಲವಾದ ತೀರ್ಮಾನಗಳನ್ನ ತೆಗೆದುಕೊತಾರೆ ಯಾವುದೇ ಒತ್ತಡಗಳಿದ್ರು ಕೂಡ ಅದಕ್ಕೆ ಮಣಿಯದೆ ಒಂದು ತೀರ್ಮಾನಕ್ಕೆ ಅವರು ಬರ್ತಾರೆ ಕನ್ನಡಿಗರ ಹಿತವನ್ನ ಕಾಪಾಡ್ತಾರೆ ಅನ್ನುವಂತ ಆ ಒಂದು ವಿಶ್ವಾಸದಲ್ಲಿ ನಾವಿದ್ವಿ ಆದ್ರೆ ಇದು ಬಹಳ ನಮ್ಗೆಲ್ರಿಗೂ ಆ ನಿರಾಸೆ ಆಯ್ತು ಆ ನವೆಂಬರ್ ಒಂದನೇ ತಾರೀಕು ನಾವು ಕೇಳಿದಂತಹ ಹಲವಾರು ಅಕ್ಕತಾಯಿ ಸುಮಾರು ಹನ್ನೆರಡು ಅಕ್ಕಗಳಲ್ಲಿ ಕೆಲವೊಂದು ಅಕ್ಕತಾಯಗಳನ್ನಾದ್ರೂ ಸಿದ್ದರಾಮಯ್ಯ ಅವರು ನವೆಂಬರ್ ಹನ್ನೇ ತಾರೀಕು ರಾಜ್ಯೋತ್ಸವದ ಭಾಷಣದಲ್ಲಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ನಾವು ವಿಶ್ವಾಸದಲ್ಲಿ ಇದ್ವಿ ಆದ್ರೆ ಅವರು ನಿಜಕ್ಕೂ ನಮ್ಮೆಲ್ಲ ಕನ್ನಡಿಗರಿಗೆ ನಿರಾಶೆಯನ್ನ ಮಾಡಿದ್ದಾರೆ ಬಹಳ ಮುಖ್ಯವಾಗಿ ಆ ದ್ವಿಭಾಷಾ ನೀತಿ ಅನ್ನ ಜಾರಿ ಮಾಡ್ತಾರೆ ಮಾಡಿದ್ದಾರೆ ಅದನ್ನ ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನಮ್ಗಿತ್ತು ಆದ್ರೆ ಅದನ್ನೂ ಕೂಡ ಅವರು ಘೋಷಣೆ ಮಾಡ್ಲಿಲ್ಲ ಆ ಏನು ಒಂದು ರೀತಿ ಆರಿಕೆಯ ಉತ್ತರವನ್ನ ಆ ತುಂಬಾ ಬುದ್ಧಿವಂತಿಕೆಯ ಒಂದು ಮಾತನ್ನ ಹೇಳಿ ಅವರು ಅದನ್ನ ಆ ಕನ್ನಡಿಗರಿಗೆ ಒಂದು ರೀತಿನಲ್ಲಿ ಅಹ್ ಏನು ಆ ನೆಲಿಗೆ ರುಚಿನ ಹೊರತುವಂತ ಕೆಲಸವನ್ನ ಅಷ್ಟೇ ಅವರು ಮಾಡಿದ್ರು ಈ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕ ಸಮಿತಿ ಪಕ್ಷ ಏನು ಇವತ್ತು ಕನ್ನಡಿಗರನ್ನೆಲ್ಲ ಕನ್ನಡ ಹೋರಾಟಗಾರರು ಸೇರಿದಾಗೆ ನಾನಾ ಆ ಕನ್ನಡಿಗ ಸಾಹಿತಿಗಳು ಲೇಖಕರು ಚಿಂತಕರು ಇವರೆಲ್ಲರನ್ನು ಸೇರಿಸಿ ಆ ಈ ಕೆಲಸವನ್ನ ಪ್ರಾರಂಭ ಮಾಡಿತ್ತು ಇದನ್ನ ಮುಂದುವರಿಸು ಮುಂದುವರಿಸಿ ಮುಂದುವರಿದ ಭಾಗವಾಗಿ ಆ ಇದೇ ತಿಂಗಳು ಇದೇ ತಿಂಗಳು ಹದಿನೈದನೇ ತಾರೀಕಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಕನ್ನಡಿಗರ ಸಮಾವೇಶವನ್ನ ಮಾಡ್ಬೇಕು ಆ ಮುಖಾಂತರ ಈಗ ಬಹುಶಃ ಸಿದ್ದರಾಮಯ್ಯವರಿಗೆ ಏನಾಗಿ ಏನಾಗಿರ್ಬೋದು ಅಂತ ಅಂದ್ರೆ ಇವತ್ತು ಕನ್ನಡ ಪರವಾಗಿ ಯಾವುದೇ ದೊಡ್ಡ ಹೋರಾಟಗಳು ನಡೀತಾ ಇಲ್ಲ ಕನ್ನಡಿಗರು ಏನ್ ನಾವೆಲ್ಲರೂ ನಮ್ಮ ಏನು ನಮ್ಗೆ ಆಗ್ಬೇಕಾಗಿದೆ ಆ ನೀವು ನಮ್ಮ ಕೆಲ್ಸಗಳು ಏನಿದಾವೆ ಅಂತ ನೆನಪಿಸ್ತಕ್ಕಂತ ಮತ್ತೆ ಅದನ್ನ ಮಾಡಿಸ್ಕೊಳ್ಳೋದಕ್ಕೆ ಶಕ್ತಿವಂತರಾಗಿದ್ದಾರೆ ಕನ್ನಡಿಗರು ಅನ್ನುವಂತವದನ್ನ ನಾವು ತೋರಿಸುವಂತ ಕೆಲಸವನ್ನ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸರ್ಕಾರಕ್ಕೆ ಮಾಡಿಲ್ಲ ಅದು ಅದು ಸರ್ಕಾರ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೋ ಪಕ್ಷದ ಸರ್ಕಾರ ಬಂದಾಗ್ಲೂ ಕೂಡ ನಾವು ಕನ್ನಡಿಗರು ಈ ರಾಜ್ಯದಲ್ಲಿ ಸಾರ್ವಭೌಮರಾಗಿರ್ತಕ್ಕಂಥ ನಾವು ಕನ್ನಡಿಗರು ನಮ್ಮ ಹಿತವನ್ನ ಕಾಪಾಡ್ತಕ್ಕಂತ ನಿಟ್ಟಿನಲ್ಲಿ ಏನು ಸರ್ಕಾರಗಳು ಏನ್ ಮಾಡ್ಬೇಕಾಗಿದೆ ಅದನ್ನ ಮಾಡ್ಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ನಾವು ಅವ್ರಿಗೆ ತಡಕ್ ನೋಡ್ಕೊಳ್ಳೋ ರೀತಿಯಲ್ಲಿ ನಾವು ಅದನ್ನ ಮುಟ್ಟಿಸಿಲ್ಲ ಸೊ ಆ ಕಾರಣಕ್ಕಾಗಿನೇ ಬಹುಶಃ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರವು ಕೂಡ ಏನ್ ನಡೆಯುತ್ತೆ ಕನ್ನಡಿಗರು ಏನ್ ಮಾಡ್ಕೊಂಡ್ಬಿಡ್ತಾರ ನಮ್ಮ ಹತ್ರನೇ ಬರಲ್ಲ ಕನ್ನಡಿಗ ಹೋರಾಟಗಾರರಲ್ಲ ನಮ್ಮನೆ ಬಾಗಲಿಗೆ ಕನ್ನಡಿಗ ಹೋರಾಟಗಾರರೆಲ್ಲ ಬಂದು ನಮಸ್ಕಾರ ಹಾಕೊಂಡು ಹೋಗಲ್ವಾ ಇನ್ಯಾವ ಹೋರಾಟ ಮಾಡ್ತಾರೆ ಇವ್ರು ಅನ್ನುವಂತ ನಿಲುವಲ್ಲಿ ಇವತ್ತು ಸಿದ್ದರಾಮಯ್ಯನವರು ಇದ್ದಾಗೆ ಕಾಣ್ತಾ ಇದೆ ಯಾಕೆಂತ ಅಂದ್ರೆ ಇಷ್ಟೆಲ್ಲ ನಾವು ಇಷ್ಟೆಲ್ಲ ಜನರು ಒಂದು ಒಕ್ಕರ್ನಲ್ಲಿ ನಾವು ಯಾ ಏನ್ ಕೇಳ್ ಕೇಳಿದಿವ್ ನಾವು ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂತ ಹೇಳ್ತಾ ಇದ್ದೀವಿ ಕನ್ನಡಿಗರ ನೆಲ ಜಲವನ್ನ ಉಳಿಸಿ ಅಂತ ಕೇಳ್ತಾ ಇದೀವಿ ಕನ್ನಡಿಗರ ಭಾಷೆಯನ್ನ ಉಳಿಸಿ ಅಂತ ಹೇಳ್ತಾ ಇದ್ದೀವಿ ಕನ್ನಡಿಗರ ಮಕ್ಕಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ತಪ್ಪಿಸಿ ಅಂತ ಹೇಳ್ತಾ ಇದ್ದೀವಿ ಕನ್ನಡಿಗರ ಕನ್ನಡಿಗ ಕನ್ನಡಿಗರು ಹೋಗ್ತಕ್ಕಂಥ ಶಾಲೆಗಳನ್ನ ಉಳಿಸಿ ಅಂತ ಕೇಳ್ತಾ ಇದ್ದೀವಿ ಏನ್ ಮಾಡಬಾರದು ನಾವು ಕೇಳ್ತಾ ಇದೀವ ಅಷ್ಟು ನಾವು ಇವತ್ತು ಒಕ್ಕೂಟ ಸರ್ಕಾರದಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇರುವಂತ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಬೇಕು ನಮ್ಮ ಸಿದ್ಧರಾಮಯ್ಯನವರು ರಾಜ್ಯ ಸರ್ಕಾರಕ್ಕೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂತಹ ದ್ರೋಹ ನಷ್ಟ ಮೋಸವನ್ನ ಮೋಸದ ವಿರುದ್ಧ ರಾಜ್ಯ ಸರ್ಕಾರ ಹೋರಾಟವನ್ನ ಮಾಡಬೇಕು ಸಿದ್ದರಾಮಯ್ಯನವರು ಅಂತ ಹೋರಾಟಕ್ಕೆ ಸಮರ್ಥರಾಗಿದ್ದಾರೆ ಅನ್ನುವಂತಹ ವಿಶ್ವಾಸದಲ್ಲಿ ಎಷ್ಟೋ ಜನ ಇದ್ದಾರೆ ಸಿದ್ದರಾಮಯ್ಯವರು ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗ್ತಾ ಇರ್ತಕ್ಕಂಥ ಕನ್ನಡ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ಸಮರ್ಥವಾಗಿ ಹೋರಾಟ ಮಾಡ್ತಾರೆ ಆ ವಿಚಾರವಾಗಿ ಎನ್ನುವಂತ ವಿಶ್ವಾಸದಲ್ಲಿ ನಾಡಿನ ಎಷ್ಟೋ ಜನರು ಇದ್ದಾರೆ ಆದ್ರೆ ಈ ಸಿದ್ದರಾಮಯ್ಯನವ್ರಿಗೆ ಈ ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸರ್ಕಾರಕ್ಕೆ ಸರ್ಕಾರ ತಾನು ಸ್ವತಃ ತಾನೇ ತಾನೇ ಮಾಡಬಹುದಾಗಿರ್ತಕ್ಕಂಥ ಕೆಲಸಗಳನ್ನು ಕೂಡ ಕನ್ನಡಿಗರ ಹಿತವನ್ನ ಕಾಪಾಡೋದಕ್ಕೆ ಮಾಡ್ಬೇಕಾಗಿರುವಂತ ನೀತಿಗಳನ್ನ ರೂಪಿಸಬೇಕಾಗಿರುವಂತಹ ಯೋಜನೆಗಳ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತ ಅಂದ್ರೆ ಇಂಥವರು ನಿಜಕ್ಕೂನು ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಏನು ಆರ್ಥಿಕ ಅನ್ಯಾಯವನ್ನ ಆರ್ಥಿಕವಾಗಿ ನಮ್ಗಾಗ್ತಾ ಇರ್ತಕ್ಕಂತ ಮೋಸವನ್ನ ಇವರು ತಡಿತಾರ ನಿಲ್ಲಿಸ್ತಾರ ಕನ್ನಡಿಗೆ ಆಗ್ತಾ ಇರ್ತಕ್ಕಂಥ ನಷ್ಟವನ್ನ ಇವರು ಕೇಂದ್ರ ಸರ್ಕಾರ ಬರೆಸ್ಕೊಡ್ಬೇಕು ಅಂತ ಹೇಳಿ ಆಗ್ರಹಿಸೋದಕ್ಕೆ ಹೋರಾಟ ಮಾಡೋದಿಕ್ಕೆ ಕೇಂದ್ರ ಸರ್ಕಾರದಿಂದ ಅದನ್ನ ವಾಪಸ್ ನಮಗೆ ತರೋದಿಕ್ಕೆ ಇವ್ರ ಕೈಲಿ ಸಾಧ್ಯ ಇದೆಯಾ ಇವ್ರಿಗೆ ತಾಕತ್ತಿದ್ಯಾ ಇವೆಲ್ಲವೂ ನಮ್ಗೆ ಪ್ರಶ್ನೆಗಳು ಮೂಡ್ತಾವೆ ಯಾಕಂದ್ರೆ ಇವರ ನಡವಳಿಕೆಗಳು ಆ ರೀತಿಯಾಗಿದ್ದಾವೆ ಸೊ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಕನ್ನಡಿಗರು ಇದ್ದೀವಿ ಬದುಕಿದೀವಿ ನಾವು ಕನ್ನಡಿಗರು ಕನ್ನಡಿಗ ಕನ್ನಡದ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡ್ತೀವಿ ನಿಮ್ಮ ಹತ್ರ ಭಿಕ್ಷೆ ಕೇಳೋದಿಲ್ಲ ನಾವು ನಿಮ್ಮನ್ನ ಆಗ್ರಹ ಮಾಡ್ತೀವಿ ನಮ್ಮ ಹಕ್ಕನ್ನ ನಾವು ಕೇಳ್ತೀವಿ ಹಾಗಾಗಿ ನಾವು ಕನ್ನಡಿಗರ ಹಕ್ಕೊತ್ತಾಯಗಳು ಅಂತ ಹೇಳಿ ನಿಮ್ಗೆ ಮನವಿ ಕೊಟ್ಟಿದ್ದು ಆದ್ರೆ ನೀವು ಆ ಮನವಿಯನ್ನ ಗೊತ್ತಿಲ್ಲ ನೀವು ಎಷ್ಟು ಗಂಭೀರವಾಗಿ ಅದನ್ನ ತೆಗೆದುಕೊಂಡಿದ್ದೀರಿ ರಾಜ್ಯದ ಮುಖ್ಯಮಂತ್ರಿ ಆಗಿ ಕನ್ನಡಿಗರು ಹಲವಾರು ಹಲವಾರು ಹತ್ತಾರು ಆ ನೂರಾರು ಜನರು ಸೇರಿ ನಾವು ಅದನ್ನ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಕನ್ನಡಿಗರಿಗೆ ಇವೆಲ್ಲ ಆಗ್ಬೇಕು ಕನ್ನಡಿಗರ ಜನರ ಒಂದು ಆ ಏನು ಅವರ ಎಲ್ಲರೂ ಆಗ್ಲೇಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿ ತೀರ್ಮಾನ ಮಾಡಿ ಆ ಕೊಟ್ಟಂತ ಅಕ್ಕೊತ್ತಾಯಗಳ ಬಗ್ಗೆ ನೀವು ಯಾವುದೇ ತೀರ್ಮಾನ ಒಂದೇ ಸಂದರ್ಭದಲ್ಲಿ ತೆಗೆದುಕೊಂಡಿಲ್ಲ ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸೇರಿದಾಗೆ ಹಲವಾರು ಕನ್ನಡ ಪರ ಸಂಘಟನೆಗಳು ಮತ್ತೆ ಸಾಹಿತಿಗಳು ಬೇರೆ ಬೇರೆ ಸಾಮಾಜಿಕ ಮುಖಂಡರುಗಳು ಎಲ್ಲರೂ ಸೇರಿ ನಾವು ಇದೇ ತಿಂಗಳ ಹದಿನೈದನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಕನ್ನಡಿಗರ ಅಕ್ಕೋತ್ತಾಯಗಳ ಆಗ್ರಹ ಸಮಾವೇಶ ಅಂತ ಹೇಳಿ ಮಾಡ್ತಾ ಇದ್ದೀವಿ ಹಾಗಾಗಿ ರಾಜ್ಯದ ಎಲ್ಲ ಜನರು ರಾಜ್ಯದ ಎಲ್ಲ ಜನರು ನಾವು ನೋಡಿ ಈಗಾಗ್ಲೇ ಎಲ್ಲೋ ಅಲ್ಲಿ ಇಲ್ಲಿ ನಮ್ಮ ಹೋರಾಟಗಳು ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ ಅಲ್ಲಿ ಇಲ್ಲಿ ಯಾವ್ದೋ ಭಾಷಾ ವಿಚಾರಕ್ಕೆ ಅಷ್ಟೇ ಒಂದ್ ಯಾವ್ದೋ ಒಂದು ನಮ್ಮ ಭಾಷೆಯನ್ನ ಅವಾಯನ ಮಾಡಿದ್ರು ಇನ್ನೊಂದು ಮಾಡುದು ಅಂತರ್ದ ಅಷ್ಟೇ ನಾವು ಅಲ್ಲೂ ಕೂಡ ಅಲ್ಲೂ ಕೂಡ ಪಾಪ ಯಾರೋ ಕನ್ನಡಗ ಕನ್ನಡ ಪರ ಹೋರಾಟಗಾರರು ಅಥವಾ ಕೆ ಆರ್ ಎಸ್ ಕೆಲವೊಂದು ಜನರು ಹೋಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತೀವಿ ಬಿಟ್ರೆ ಮಿಕ್ಕಂತ ಯಾರು ಏನು ವಿಚಾರವನ್ನು ಮಾತಾಡ್ತಾರೆ ಇಲ್ಲ ಈಗಾಗ್ಲೇನೆ ಬೆಂಗಳೂರು ಸೇರಿದಂಗೆ ಹಲವು ರಾಜ್ಯದಲ್ಲ ನಾನಾ ಕಡೆಗಳಲ್ಲಿ ಏನು ಒಂದ್ ರೀತಿಯಾಗಿ ಯಾವ ತರ ಯಾವ ಮಟ್ಟಕ್ಕೆ ವಲಸೆ ಹೋಗಿದೆ ಆಗಿದೆ ಅಂತ ಅಂದ್ರೆ ಯಾವ್ದಾವುದೋ ಒಂದು ಸ್ಥಳಗಳಿಗೆ ಬೆಂಗಳೂರಿನ ಯಾವ್ದೋ ಒಂದು ಭಾಗಕ್ಕೂ ಹೋದ್ರೆ ಇದು ತಮಿಳ್ನಾಡಲ್ಲಿ ಇದ್ದೀವಾ ನಾವು ಬಿಹಾರಲ್ಲಿ ಇದ್ದೀವಾ ನಾವು ಉತ್ತರ ಪ್ರದೇಶಲ್ಲಿ ಇದ್ದೀವ ಅನ್ನುವಂತ ಅನುಮಾನ ಬರುವಂತಹ ರೀತಿಯಲ್ಲಿ ಇವತ್ತು ಬೆಂಗಳೂರು ಆಗೋಗಿದೆ ಇಂತಹ ಸಂದರ್ಭದಲ್ಲಿ ನಾವು ಕನ್ನಡಿಗರು ಒಗ್ಗಟ್ಟಾಗಿ ನಮಗೆ ಏನಾಗ್ಬೇಕಾಗಿದೆ ನಮ್ಮ ಹಕ್ಕು ಈ ನೆಲದಲ್ಲೇ ಬದುಕಿ ನಮ್ಮ ಪೂರ್ವಜರು ನಾವು ಎಲ್ರು ಏನು ಈ ನೆಲದಲ್ಲೇ ಹುಟ್ಟಿ ಇಲ್ಲೇ ಬದುಕಿ ಇಲ್ಲೇ ಸಾಯುವಂತಹ ನಾವುಗಳು ನಮಗೆ ಏನಾಗ್ಬೇಕಾಗಿದೆ ನಮಗೆ ಏನ್ ಸಿಗ್ಬೇಕು ಅನ್ನೋದನ್ನ ಪಡ್ಕೊಂಡಿಲ್ಲ ಅಂತ ಅಂದ್ರೆ ನಮಗೆ ಇನ್ಯಾರೋ ಬೇರೆ ರಾಜ್ಯದವ್ರು ಬಂದ ನಮಗೆ ದಕ್ಕಿಸ್ಕೊಳೋದಿಲ್ಲ ಅವರು ಅವರು ಅಲ್ಲಿ ಸಿಗದೆ ಇರೋದನ್ನ ಇಲ್ಲಿ ಪಡ್ಕೊಳ್ಳೋದಿಕ್ಕೆ ಬೇರೆ ರಾಜ್ಯದವ್ರು ಬರ್ತಾ ಇದ್ದಾರೆ ಹಾಗಾಗಿ ಸಿದ್ದರಾಮಯ್ಯನವರು ಇದನ್ನ ಬಹಳ ಒಂದು ನಮ್ಮೆಲ್ಲರ ನಿರೀಕ್ಷೆಯನ್ನ ಭರವಸೆಗಳನ್ನ ಉಸಿಗೊಳಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಈ ತಿಂಗಳ ಹದಿನೈದು ತಾರೀಕು ನಾವು ಒಂದು ಬೃಹತ್ ಕನ್ನಡಿಗರ ಅಕ್ಕಗಳ ಸಮಾವೇಶ ಅಂತ ಹೇಳಿ ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ತಾ ಇದ್ದಾರೆ ಹೇಳಿದಂಗೆ ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡ್ತಾ ಇರ್ತಕ್ಕಂತ ಪಕ್ಷಾತೀತವಾದಂತಹ ಒಂದು ಇದು ಹೋರಾಟ ಸಮಾವೇಶ ಹಾಗಾಗಿ ನಾವು ನಮ್ ನಮ್ಮ ನಮ್ಮ ಸುತ್ತಮುತ್ತ ಇರುವಂತ ಜನರಿಗೆ ನಮ್ಮ ಸಂಪರ್ಕದಲ್ಲಿರುವಂತ ಹೋರಾಟಗಾರರನ್ನ ಸಂಘಟನೆಗಳನ್ನ ಕರಿತಕ್ಕಂತ ಅವರನ್ನ ಇನ್ವಾಲ್ವ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಆದ್ರೆ ಎಷ್ಟೋ ಜನರಿಗೆ ಗೊತ್ತಾಗಲ್ಲ ಅಥವಾ ನಾವು ಎಷ್ಟೋ ಜನರನ್ನ ಸಂಪರ್ಕ ಮಾಡೋದಕ್ಕಾಗಲ್ಲ ಹಾಗಾಗಿ ನಾನು ಈ ಮುಖಾಂತರ ಸಾಮಾಜಿಕ ಜಾಲತಾಣದ ಮುಖಾಂತರ ಎಲ್ಲ ಕನ್ನಡಪರ ಮನಸ್ಸುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಅಂದ್ರೆ ಇದೊಂದು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಹೋರಾಟ ಸಮಾವೇಶ ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಬನ್ನಿ ನಾವು ಎಲ್ಲರೂ ಸೇರಿದಾಗ ಅದರ ಒಗ್ಗಟ್ಟು ಹೆಚ್ಚಾಗುತ್ತೆ ನಾವೆಲ್ಲರೂ ಕೂಡಿದಾಗ ನಮ್ಮ ಬಲ ಜಾಸ್ತಿ ಆಗುತ್ತೆ ನಮ್ಮ ಬಲ ಜಾಸ್ತಿ ಆದಾಗ ಮಾತ್ರವೇ ಸರ್ಕಾರ ನಾವು ಏನು ಹೇಳ್ತಾ ಇದ್ದೀವಿ ಏನು ಕೇಳ್ತಾ ಇದ್ದೀವಿ ಏನ್ ಆಗ್ರಹಿಸ್ತಾ ಇದ್ದೀವಿ ಅದನ್ನ ಸರ್ಕಾರ ಮಾಡುತ್ತೆ ಹಾಗಾಗಿ ಅಂತಹ ಕೆಲಸಕ್ಕೆ ರಾಜ್ಯದ ಎಲ್ಲ ಕನ್ನಡ ಮನಸ್ಸುಗಳು ಕೈ ಜೋಡಿಸ್ಬೇಕು ಬೇರೆ ಬೇರೆ ಸಂಘಟನೆ ಹೋರಾಟಗಾರರು ಇವರೆಲ್ಲರೂ ಪಕ್ಷಾತೀತವಾಗಿ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಕನ್ನಡ ಕನ್ನಡ ಮತ್ತೆ ಪ್ರಾದೇಶಿಕತೆ ಆ ವಿಚಾರವಾಗಿ ಹೋರಾಟ ಮಾಡ್ತಾ ಇರತಕ್ಕಂತ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಸಂದರ್ಭದಲ್ಲಿ ಕೈ ಜೋಡಿಸ್ಬೇಕು ಆ ಮುಖಾಂತರ ಕನ್ನಡಿಗರ ಕೊತ್ತಾಯಗಳನ್ನ ಸರ್ಕಾರ ಈಡೇರಿಸಲೇಬೇಕು ಅಂತ ಒಂದು ಹೋರಾಟವನ್ನ ನಾವೆಲ್ಲರೂ ನಾವು ನೀವು ಎಲ್ಲಾ ಸೇರಿ ರೂಪಿಸ್ಬೇಕು ಆ ನಿಟ್ಟಿನಲ್ಲಿ ಈ ಸಮಾವೇಶವನ್ನ ಏರ್ಪಡಿಸ್ಲಾಗಿದೆ ದಯಮಾಡಿ ತಾವೆಲ್ಲರೂ ಈ ಸಂದರ್ಭದಲ್ಲಿ ಹದಿನೈದು ತಾರೀಕು ನಡೀತಾ ಇರ್ತಕ್ಕಂತ ಈ ಸಮಾವೇಶಕ್ಕೆ ಬರ್ಬೇಕು ಭಾಗವಹಿಸ್ಬೇಕು ಮತ್ತೆ ಈ ಸಮಾವೇಶದಲ್ಲಿ ನಿಮ್ದೇನಾದ್ರೂ ಈ ಸಮಾವೇಶವನ್ನ ಬೇರೆ ಇನ್ಯಾವುದೋ ರೀತಿಯಲ್ಲಿ ಇನ್ಯಾವುದೋ ತರಹದಲ್ಲಿ ಮಾಡ್ಬೇಕು ಅಂತ ಅಂದ್ರೆ ನಿಮ್ಮ ಸಲಹೆ ಸೂಚನೆಗಳನ್ನ ದಯವಿಟ್ಟು ತಿಳಿಸಿ ನಾವು ಬೇರೆ ಬೇರೆ ಸಂಘಟನೆಗಳ ಜೊತೆ ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಆಗ್ಲೇ ಬಂದಿದೀವಿ ಆ ಬೇರೆ ಬೇರೆ ಏನಾದರೂ ಸಣ್ಣ ಪುಟ್ಟ ಬದಲಾವಣೆಗಳಿದ್ರು ಕೂಡ ಅದನ್ನ ನಾವೆಲ್ಲರೂ ಮಾಡ್ಕೊಂಡು ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಸಮಾವೇಶವನ್ನ ಯಶಸ್ವಿಗೊಳಿಸಬೇಕಾಗಿದೆ ದಯಮಾಡಿ ತಾವೆಲ್ಲರನ್ನು ಬೆಂಬಲಿಸಿ ಅಂತ ಹೇಳಿ ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಕನ್ನಡ ಮನಸ್ಸುಗಳಲ್ಲಿ ವಿನಂತಿ ಮಾಡ್ಕೊತೇನೆ ನಮಸ್ಕಾರ ಥ್ಯಾಂಕ್ ಯು ಜೈ ಹಿಂದ್ ಜೈ ಕರ್ನಾಟಕ